ಪ್ರಶ್ನೆ 1: ಯಾವ ಹಕ್ಕಿಯನ್ನು ನಾವು ಮುಟ್ಟಿದರೆ ಅದು ಸತ್ತು ಹೋಗುತ್ತದೆ? ಆಪ್ಷನ್ಸ್: ಎ ಪಾರಿವಾಳ, ಬಿ ಗುಬ್ಬಚ್ಚಿ, ಸಿ ಟಿಟೋನಿ ಮತ್ತು ಡಿ ಕಿಂಗ್ಫಿಶರ್. ಸರಿಯಾದ ಉತ್ತರ ಆಪ್ಷನ್ ಸಿ ಟಿಟೋನಿ. ಟಿಟೋನಿ ಎಂಬ ಹಕ್ಕಿಯನ್ನು ನಾವು ಮುಟ್ಟಿದರೆ ಅದು ಸತ್ತು ಹೋಗುತ್ತದೆ. ಪ್ರಶ್ನೆ 2: ಮೊಟ್ಟೆಯನ್ನು ಎಷ್ಟು ದಿನಗಳವರೆಗೆ ಇಟ್ಟು ತಿನ್ನಬಹುದು? ಆಪ್ಷನ್ಸ್: ಎ 3 ದಿನ, ಬಿ 7 ದಿನ, ಸಿ 5 ದಿನ ಮತ್ತು ಡಿ 2 ದಿನ. ಸರಿಯಾದ ಉತ್ತರ ಆಪ್ಷನ್ ಬಿ 7 ದಿನ. 7 ದಿನಗಳ ಕಾಲ ಇಟ್ಟ ಮೊಟ್ಟೆಯನ್ನು ಮತ್ತೆ ಬೇಯಿಸಿ ತಿನ್ನುವುದರಿಂದ ಏನು ಪ್ರಮಾದವಾಗುವುದಿಲ್ಲ. ಪ್ರಶ್ನೆ 3: 2000 ರೂಪಾಯಿ ಒಂದು ನೋಟನ್ನು ಮಾಡಲು ಎಷ್ಟು ವೆಚ್ಚವಾಗುತ್ತದೆ? ಆಪ್ಷನ್ಸ್: ಎ 4 ರೂಪಾಯಿ, ಬಿ 55 ರೂಪಾಯಿ, ಸಿ 500 ರೂಪಾಯಿ ಮತ್ತು ಡಿ 100 ರೂಪಾಯಿ. ಸರಿಯಾದ ಉತ್ತರ ಆಪ್ಷನ್ ಎ 4 ರೂಪಾಯಿ. 2000 ರೂಪಾಯಿಯ ಒಂದು ನೋಟನ್ನು ತಯಾರು ಮಾಡಲು ಸುಮಾರು 4 ರೂಪಾಯಿಗಳಷ್ಟು ವೆಚ್ಚ ಆಗುತ್ತದೆ. ಪ್ರಶ್ನೆ 4: ಯಾವ ಹಣ್ಣನ್ನು ತಿನ್ನುವುದರಿಂದ ಕೀಲುಗಳ ಉರಿಯೂತವನ್ನು ಕಡಿಮೆ ಮಾಡಬಹುದು? ಆಪ್ಷನ್ಸ್: ಎ ಕಿತ್ತಳೆ, ಬಿ ಚಕ್ಕೋತ, ಸಿ ದಾಳಿಂಬೆ ಮತ್ತು ಡಿ ಸೇಬು. ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತಳೆ. ಕಿತ್ತಳೆ ಹಣ್ಣನ್ನು ತಿನ್ನುವುದರಿಂದ ಕೀಲುಗಳಲ್ಲಿರುವ ಉರಿಯೂತವನ್ನು ಕಡಿಮೆ ಮಾಡಲು ಅದು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ 5: ಯಾವ ಜೀವಿ ಜೀವನ ಪೂರ್ತಿ ನೀರು ಕುಡಿಯುವುದಿಲ್ಲ? ಆಪ್ಷನ್ಸ್: ಎ ಮೊಸಳೆ, ಬಿ ಇಲಿ, ಸಿ ಕತ್ತೆ ಮತ್ತು ಡಿ ಹದ್ದು. ಸರಿಯಾದ ಉತ್ತರ ಆಪ್ಷನ್ ಬಿ ಇಲಿ. ಇಲಿಯು ತನ್ನ ಜೀವನ ಪೂರ್ತಿ ನೀರನ್ನು ಕುಡಿಯುವುದಿಲ್ಲ. ಪ್ರಶ್ನೆ 6: ನೀವು ಹೆಚ್ಚು ಸ್ನಾನ ಮಾಡಿದರೆ ಯಾವ ಸಮಸ್ಯೆ ಉಂಟಾಗಬಹುದು? ಆಪ್ಷನ್ಸ್: ಎ ಚರ್ಮರೋಗ, ಬಿ ಕೂದಲುದುರುವಿಕೆ, ಸಿ ಅನಾರೋಗ್ಯ ಮತ್ತು ಡಿ ಅಜೀರ್ಣತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಅನಾರೋಗ್ಯ. ನೀವು ಹೆಚ್ಚು ಸ್ನಾನ ಮಾಡುವುದರಿಂದ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗುತ್ತದೆ. ಪ್ರಶ್ನೆ 7: ವಾರದಲ್ಲಿ ಎಷ್ಟು ಬಾರಿ ಸಂಭೋಗಿಸುವುದು ವ್ಯಕ್ತಿಯ ಯೌವನವನ್ನು ಹೆಚ್ಚಿಸುತ್ತದೆ? ಆಪ್ಷನ್ಸ್: ಎ 1 ಬಾರಿ, ಬಿ 5 ಬಾರಿ, ಸಿ 7 ಬಾರಿ ಮತ್ತು ಡಿ 3 ಬಾರಿ.
ಸರಿಯಾದ ಉತ್ತರ ಆಪ್ಷನ್ ಡಿ 3 ಬಾರಿ. ವಾರದಲ್ಲಿ 3 ಬಾರಿಯಾದರೂ ಸಂಭೋಗ ಮಾಡುವುದರಿಂದ ಆ ವ್ಯಕ್ತಿಯ ಯೌವನ ಸ್ಥಿರತೆಯಾಗಿ ಕಾಪಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 8: ಮಾಂಸ ಹೆಚ್ಚು ತಿನ್ನುವುದರಿಂದ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ಸ್: ಎ ಕಿಡ್ನಿ ತೊಂದರೆ, ಬಿ ಮಲಬದ್ಧತೆ, ಸಿ ಹೃದಯ ರೋಗ ಮತ್ತು ಡಿ ಬೊಜ್ಜು ಹೆಚ್ಚುವುದು. ಸರಿಯಾದ ಉತ್ತರ ಆಪ್ಷನ್ ಎ ಕಿಡ್ನಿಯ ತೊಂದರೆ ಆಗುವಿಕೆ. ಪ್ರಶ್ನೆ 9: ಕ್ಷಯರೋಗ ಯಾವುದರ ಮುಖಾಂತರ ಹರಡುತ್ತದೆ? ಆಪ್ಷನ್ಸ್: ಎ ನೀರು, ಬಿ ರಕ್ತ, ಸಿ ಕೋಳಿ ಮತ್ತು ಡಿ ಗಾಳಿ. ಸರಿಯಾದ ಉತ್ತರ ಆಪ್ಷನ್ ಡಿ ಗಾಳಿ. ಕ್ಷಯರೋಗವು ಗಾಳಿಯ ಮುಖಾಂತರ ಹರಡುತ್ತದೆ. ಪ್ರಶ್ನೆ 10: ಭಾರತದಲ್ಲಿ ಅತಿ ಹೆಚ್ಚು ಪೂಜಿಸುವ ದೇವರು ಯಾರು? Options: A Vishnu, B Anjaneya, C Mahadeshwara ಮತ್ತು ಡಿ ಕಾಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮಹದೇಶ್ವರ. ಭಾರತದಲ್ಲಿ ಅತಿ ಹೆಚ್ಚು ಪೂಜಿಸುವ ದೇವರು ಮಹದೇಶ್ವರರಾಗಿದೆ.